ಸ್ಪ್ಲೆಂಡರ್ ಬಿಟ್ಟರೆ ಮತ್ತೆ ಬೇರೆ ಗಾಡಿ ಹೋಗೋ ಮಾತೇ ಇಲ್ಲ ಆ ಜಾಗಕ್ಕೆ. ಏ ಹೇ ಓ ಹೋ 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 ಹೋ, ಟೋಚನ್ ಕಿಂಗ್, ಟೋಚನ್ ಕಿಂಗ್. ದೇವರು ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂತಂದ್ರೆ ಲೋನ್ ಕಟ್ಟಕ್ಕೆ ಹೊಂಟೀನಿ. ಅಂದರೆ EMI ಅಂದ್ರೆ ನಾವು ಒಂದು ಬೈಕ್, ಆದರೆ ಇದೇ ಥರ ಒಂದು ಸ್ಪ್ಲೆಂಡರ್ ಐತೆ ನಮ್ಮ ಹತ್ರ ಏನೋ ಒಂದು, ಆ ಬೈಕು EMI ಮೇಲೆ ತೊಗೊಂಡಿದ್ವಿ.
Real money so I can pay this ಗಾಂಡು loans, Bajaj, HDFC, IDFC. ನಮ್ಮ ಆರು ಏಳು ಲೋನ್ ಇದೆ ಬ್ರೋ. ನಂದೇ ಊರ್ ಬಾಗ್ಲಾಗ್ಬಿಟ್ಟಿದೆ. ಆ ಊರ್ ಬಾಗ್ಲನ್ನೆಲ್ಲ ನಾನೆಲ್ಲ ತುಂಬಿಸ್ಬೇಕಲ್ವಾ?
ಚೈನ್ ಉಚ್ಚಿತ್ತಪ್ಪ ಗಾಡಿದೆ. ನಮ್ಮ ಮ್ಯಾಕ್ಸ್ ಸ್ವಲ್ಪ ರಿಪೇರಿಗೆ ಬಂದದ. ಈಗ ಈ ಕಡೆ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ನಮ್ಮ ತಮ್ಮ ಗಾಡಿ ಹೊಡ್ಯಾಕತ್ತಾನ, ಟ್ರ್ಯಾಕ್ಟ್ರು. ಮೊನ್ನೆ ತೊಗೊಂಡಿದ್ವಿ ಆ ಗಾಡಿ, ಕೆಲಸ ಮಾಡಕ್ಕೆ ಬಂದದ. ಅದಕ್ಕೆ ಈಗ ಬುತ್ತಿ ಕೊಟ್ಟು ಬರ್ತೀನಿ. ಅಣ್ಣ ದಾರಿ ಹಂಗಣ ಹಂಗೆ ಬರ್ಬೇಕಾ? ಈ ಕಡೆ ಹೋಗ್ಬೇಕು, ಹಳ್ಳಿಗೆ ಹಳ್ಳಿ. ದಾರಿ ತೋರಿಸ್ಬೇಕಂತ ಬಂದೆ, ಆದ್ರೆ ನಿಮಗೆ ದಾರಿ ನೋಡೋ ಭಾಗ್ಯ ಇಲ್ಲ. ಯಾವಾಗ ಟೈಮ್ ಸಿಕ್ಕಾಗ ತೋರಿಸ್ತೀನಿ. ಆ ದಾರಿ ಹೆಂಗಂದ್ರೆ ಇಷ್ಟೇ, ಬರೀ ಬೈಕ್ ಮಾತ್ರ ಹೋಗುತ್ತೆ ಅದು ಆ ಜಾಗದಲ್ಲಿ. ಅದು ಸ್ಪ್ಲೆಂಡರ್ ಮಾತ್ರ, ಮತ್ತು ಯಾವ ಗಾಡಿನೂ ಹೋಗಲ್ಲ. ಸ್ಪ್ಲೆಂಡರ್ ಬಿಟ್ಟರೆ ಮತ್ತೆ ಬೇರೆ ಗಾಡಿ ಹೋಗೋ ಮಾತೇ ಇಲ್ಲ ಆ ಜಾಗಕ್ಕೆ. ಇವತ್ತು ನನ್ನ ಕೆಲಸ ಏನಂದ್ರೆ, ಫಸ್ಟು ಈಗ ಇದು ಬುತ್ತಿ ಅಂದರೆ ಊಟ ಕೊಟ್ಟು ಯಾದಗಿರಿಗೆ ಹೋಗ್ಬೇಕು. ಯಾದಗಿರಿಗೆ ಹೋಗಿ ಒಂದಿಷ್ಟು ಎರಡು ಕಂತು ಅಂದರೆ ಫೈನಾನ್ಸ್ EMIಗಳು ಅದಾವ ಎರಡು, ಅವು ಎರಡು ಕಟ್ಟಿಬಿಡ್ಬೇಕು. ಒಂದೇ ಸತಿ ಕಟ್ಟಿಬಿಡ್ತೀವಿ ಸುಮ್ಮನೆ, ಯಾಕಂದ್ರೆ ತಲೆಬೇನೆ. ಓ ಹೋ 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 ಹೋ, ಎರಡು ಅಂದರೆ ಈಗ 24 ಮಾಡಿಸಿದ್ವಿ 2 ವರ್ಷ. ಈಗ ಒಂದು 22 ಕಟ್ಟಿದ್ವಿ, ಇನ್ನೂ ಎರಡು ಉಳ್ದವ. ಆ ಎರಡನ್ನೂ ಇವತ್ತೇ ಕಟ್ಟಿ ವಾಪಸ್ ಊರಿಗೆ ಬರ್ಬೇಕು. ಅಂದ್ರೆ ಇನ್ನೊಂದು ಕೆಲಸ, ಚೈನು ಟೈಟ್ ಮಾಡ್ಕೊಂಬರ್ಬೇಕು. ಓ ಬಾ, ಇಲ್ಲಿ ಎಲ್ಲ ಟ್ರ್ಯಾಕ್ಟ್ರು ಮತ್ತು ಬೇರೆ ಬೇರೆ ಗಾಡಿಗಳು ಹೋಗ್ತಾವ ಇಲ್ಲಿ. ಆದ್ರೆ ಅಲ್ಲಿ ಸ್ಪ್ಲೆಂಡರ್ ಬಿಟ್ಟರೆ ಮತ್ತೆ ಬೇರೆ ಗಾಡಿ ಹೋಗೋದಿಲ್ಲ. ನಮಗೆ ಸ್ಪ್ಲೆಂಡರ್ ಮೇಂಟೈನ್ ಮಾಡೋದೇ ಭಾಳ ದೊಡ್ಡ ಕೆಲಸ ಆಗ್ಯದ. ಇನ್ನು ದೊಡ್ಡ ದೊಡ್ಡ ಗಾಡಿ ಇಟ್ಟವ್ರ ಹಣೆಬರ ಗೋವಿಂದ.
ಇಲ್ಲ, ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು. ತಿಳ್ಕೊಳ್ಳ ಹೇಳದಲ್ಲ, ತಪ್ಪು ತಿಳ್ಕೊಳ್ಳಲ್ಲ ಅಂತ. ಏ, ಒಂದ್ಸಲ ತಿಳ್ಕೊಂಡ್ ನೋಡು. ಇಲ್ಲಿ ತಿಳ್ಕೊಳ್ಳು. ಏಯ್ ಏಯ್, ಕುಯ್ದ್ ಬಿಡ್ತೀನಿ. ಏಯ್.
ಹಣ ಬಂದ, ಹಣ ಬಂದ, ಹಣ ಬಂದ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಆ ಗೊತ್ತಿರ್ಲಿ.
ಬಂದನಪ್ಪ ಟೋಚನ್ ಕಿಂಗ್, ಟೋಚನ್ ಕಿಂಗ್. ಊಟ ಕೊಟ್ಟು ಬಂದೆ. ಈಗ ಲೋನ್ ಕಟ್ಬೇಕು ಎರಡು, ಅದೊಂದು ಕೆಲಸ ಮುಗೀತಂದ್ರೆ ಚೈನ್ ಫಿಟ್ ಮಾಡಿಸ್ಬೇಕು. ಅದೂ ಮುಗೀತಪ್ಪ ಅಂದ್ರೆ ಸೀದಾ ಮಕ್ಕೊಂಬಿಡ್ಬೇಕು ಮನೆಗೆ ಹೋಗಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಗಿಡಗಳು ಹೆಂಗದಾವ ನೋಡ್ರಿ, ಬಿಟ್ರೇಟ ಬೆಂಕಿ. ಈಗ ನೆಕ್ಸ್ಟ್ ಬರೋ ಊರು ಮುದ್ನಾಳ ಅಂತ. ಯಾದಗಿರಿಯಿಂದ ಒಂದು 5 ಕಿಲೋಮೀಟ್ರ್ ಆಗ್ಬೋದು. ನನಗನ್ಸ ಮಟ್ಟಿಗೆ ಒಂದು 4-5 ಆಗ್ಬೋದು ಅಂದ್ಕೊಂಡಿನಿ. ಆ ಊರಾಗ ದಾರಿ ಹೆಂಗಂದ್ರೆ ಬರೀ ಈಗ ತೋರಿಸ್ತೀನಿ. ಏನು ಸ್ವಲ್ಪನೂ ಚೆನ್ನಾಗಿಲ್ಲ ದಾರಿ. ಹೆಂಗಂದ್ರೆ ಅದು ಅದು ಹೇಳೋಕ್ಕಾಗಲ್ಲ, ಬರೀ ತೋರಿಸ್ತೀನಿ ನಿಮಗೆ ದಾರಿ ಹೆಂಗದ ನೋಡ್ರಿಪ್ಪ. ಇದಕ್ಕೆ ದಾರಿ ಅಂತಾರ. ಸ್ವಲ್ಪನೂ ಚೆನ್ನಾಗಿಲ್ಲ. ಇಲ್ಲಿಂದ ಫುಲ್ ಯಾದಗಿರಿವರೆಗೂ ಚೆನ್ನಾಗದ.
1 hour later.
ಇವತ್ತು ನಾನು ಬಂದ ಕೆಲಸನೇ ಆಗಲಿಲ್ಲ. ಬರೀ ಇವತ್ತು ಚೈನ್ ಮಾತ್ರ ಫಿಟ್ ಮಾಡಿಕೊಂಡು ವಾಪಸ್ ಊರಿಗೆ ಹೋಗ್ತಾ ಇದ್ದೀನಿ. ಅದು ಫೈನಾನ್ಸ್ದು ಇವತ್ತು ಏನಾಗಿತ್ತೋ ಏನೋ ಬಂದಿತ್ತು, ಅಂದರೆ ಕ್ಲೋಸ್ ಆಗಿತ್ತು. ಅದಕ್ಕೋಸ್ಕರ ಈಗ ವಾಪಸ್ ಊರಿಗೆ ಹೊಂಟೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ರೆ ಡಿಸ್ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Tata, bye bye, thanks for watching.